Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ 14ನೇ ತಾರೀಕು ಶುಕ್ರವಾರ ಹೋಳಿ ಹುಣ್ಣಿಮೆಯ ಜೊತೆ ಚಂದ್ರಗ್ರಹಣ ಕೂಡ ಕೂಡಿ ಬಂದಿದೆ. ಆ ದಿನ ಅತಿ ಶಕ್ತಿದಾಯಕವಾಗಿದೆ. ಯಾಕಂದರೆ ಲಕ್ಷ್ಮೀದೇವಿ ಬಂದು ನಮ್ಮ ಭೂಲೋಕಕ್ಕೆ ಬಂದಿರುವಂಥ ದಿನ, ಅಂದರೆ ಲಕ್ಷ್ಮೀ ಜಯಂತಿ ಅಂತ ಕೂಡ ಕರೆಯೋದ್ರಿಂದ ತಪ್ಪದೇ ಈ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮಹಾವಿಷ್ಣು ಲಕ್ಷ್ಮೀದೇವಿಗೆ ಹಾಗೂ ಮಹಾದೇವನಿಗೆ ತುಂಬ ಪ್ರೀತಿಕರವಾದ ಈ ದೀಪವನ್ನು ಹಚ್ಚಿದ್ರೆ ಸಾಕು. ನಾವು ಅಂದ್ಕೊಳ್ತೀವಿ ಕಾರ್ತೀಕ ಮಾಸದಲ್ಲಿ ಮಾತ್ರ ಅಲ್ವಾ ಈ ದೀಪನ ಹಚ್ಚೋದು ಅಂತ, ಆದರೆ ಅದು ತಪ್ಪು ಕಲ್ಪನೆ. ಪ್ರತಿ ಸಾರಿನೂ ನಮಗೆ ಪ್ರಕೃತಿಯಲ್ಲಿ ಸಿಗುವಂಥ ಈ ಬೆಟ್ಟದ ನಲ್ಲಿಕಾಯಿ ದೀಪಾರಾಧನೆ ಮಾಡೋದ್ರಿಂದ ಮಹಾಲಕ್ಷ್ಮಿ ಪ್ರಸನ್ನಗೊಳ್ತಾಳೆ ಸ್ನೇಹಿತರೆ. ಯಾಕಂದರೆ ಈ ದೀಪಾರಾಧನೆ ನಾವು ಬರೀ ಕಾರ್ತೀಕ ಮಾಸದಲ್ಲಿ ಅಂದ್ಕೊಳ್ತೀವಿ, ಮಹಾವಿಷ್ಣುವಿಗೆ ತುಂಬ ಪ್ರೀತಿಕರವಾದಂಥದ್ದು. ಈ ಮರದಲ್ಲಿ ಆ ತಂದೆ ನೆಲೆಸಿರುವಂಥದ್ದು. ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳಲು ಈ ದೀಪಾರಾಧನೆ ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಸುಮಾರು ಜನಕ್ಕೆ ದುಡ್ಡಿರುವಂಥವರು ನವಗ್ರಹಗಳ ಪೂಜೆ, ಅಂದರೆ ನವಗ್ರಹಗಳ ದೋಷ ಇದೆ ನಿಮಗೆ ಮಾಡ್ಕೊಳ್ಳಿ ಅಂತ ಪೂಜೆಯನ್ನು ಮಾಡಿಸ್ತಾರೆ. ದುಡ್ಡಿರುವಂಥವರು ಮಾಡ್ಕೊಳ್ತಾರೆ, ಆದರೆ ಎಲ್ಲರೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಜಾತಕ ದೋಷಗಳು ಅನ್ನೋದು ಇರುತ್ತೆ, ಜನ್ಮ ಜಾತಕ ದೋಷ ಅನ್ನೋದು ಇರುತ್ತೆ. ನಮಗೆ ಸುಮಾರು ಭಯ ಇರುತ್ತೆ, ಅವ್ರಿಗೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಸಮಸ್ಯೆಗಳು ಕಾಡ್ತಾನೆ ಇರುತ್ತೆ. ಅಂಥವ್ರಿಗೆ ಏನೇ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ಮುಂದೆ, ಅಂದರೆ ಆ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಂಡು ಮುಂದೆ ಹೋಗೋದಕ್ಕೆ ಆ ದೋಷಗಳು ಅನ್ನೋದೇ ಬಿಡೋದಿಲ್ಲ. ಅಂಥ ಸಂದರ್ಭಗಳಲ್ಲೇ ಹಚ್ಚುವಂಥ ದೀಪ ಅಂತ ಹೇಳ್ಬಹುದು ಸ್ನೇಹಿತರೆ. ಇದನ್ನು ಎಲ್ಲರೂ ಯಾರು ಬೇಕಾದರೂ ಹಚ್ಚಬಹುದು. ಅದು ವಿಶೇಷವಾಗಿ ಲಕ್ಷ್ಮಿಯ ವಾರ ಆಗಿರೋದ್ರಿಂದ ತಪ್ಪದೆ ಇದನ್ನು ನೀವು ಬೆಟ್ಟದ ನಲ್ಲಿಕಾಯಿಯನ್ನು ತಗೊಂಡು ಬಂದು ದೀಪ ಹಚ್ಚೋದ್ರಿಂದ ನಮಗೆ ಏನೇ ದೋಷಗಳಿದ್ರೂ ಕೂಡ ನೋಡಿ, ಶನಿ ದೋಷ ಇದ್ದರೆ, ಜಾತಕ ದೋಷ ಇದ್ದರೆ, ನವಗ್ರಹಗಳ ದೋಷ ಇದ್ದರೆ, ನವಗ್ರಹಗಳ ಪೂಜೆಯನ್ನು, ನವಗ್ರಹಗಳ ಶಾಂತಿಯನ್ನು ಮಾಡಬೇಕು ಅಂತ ಸುಮಾರು ಜನಕ್ಕೆ ಹೇಳಿರ್ತಾರೆ ಎಲ್ಲ ಕಡೆ ಕೂಡ. ಅವ್ರುಗಳಿಗೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅನ್ನುವ ಸಂದರ್ಭದಲ್ಲೇ ಅವರ ಕೋರಿಕೆಗಳು ನೆರವೇರೋದಿಲ್ಲ. ಅವರು ಏನೇ ಕೆಲಸನ ಕೈಗೆತ್ಕೊಂಡ್ರು ಕೂಡ ಯಾವಾಗಲೂ ಅಷ್ಟೇ ಅದರಲ್ಲಿ ಅವ್ರಿಗೆ ಏನೂ ಒಂದು ಪಾಸಿಟಿವ್ ಬರೋದಿಲ್ಲ. ಈ ಥರ ನೋಡಿರ್ತೀರ, ಸಮಸ್ಯೆಗಳು ಜಾಸ್ತಿ ಇರುತ್ತೆ. ಅವರು ಹೊಸದಾಗಿ ಏನಾದರೂ ಮಾಡಬೇಕು ಅಂತ ಅಂದ್ಕೊಳ್ತಾರೆ, ಆದರೆ ಮಾಡೋದಕ್ಕಾಗೋದಿಲ್ಲ. ಹೇಳ್ತಾನೆ ಇರ್ತಾರೆ ಅಷ್ಟೇ, ಮಾಡೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಅಂಥವರೆಲ್ಲರೂ ಕೂಡ ವಿಶೇಷವಾಗಿ ನಾಳೆ ನೀವು 14ನೇ ತಾರೀಕು ಈ ದೀಪಾರಾಧನೆ ಮಾಡಿ ಸ್ನೇಹಿತರೆ. ಇದನ್ನು ಮಾಡಿದಾಗ ಶ್ರೀಮನ್ನಾರಾಯಣ ಸಮೇತ ಮಹಾಲಕ್ಷ್ಮಿ ಪ್ರಸನ್ನಗೊಳ್ತಾರೆ ಅಂತ ಹೇಳಬಹುದು. ನಮಗೆ ಇದು ಎಲ್ಲವೂ ಕೂಡ ತರಕಾರಿ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಆರಾಮಾಗಿ ನೀವು ಕನಿಷ್ಠ ಪಕ್ಷ ಒಂದು ಎರಡಾದರೂ ನಲ್ಲಿಕಾಯಿಯನ್ನು ತಗೊಂಡು ಬಂದು ಈ ಥರ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ ಕೂಡಿ ಬಂದಿರೋ ದಿನಗಳಲ್ಲಿ ಏನಾದರೂ ಹಚ್ಚಿಬಿಟ್ರೆ, ಅಮಾವಾಸ್ಯೆಗಳು ಕೂಡಿ ಬಂದಿರುವ ದಿನಗಳು ಕೂಡ ಹೇಳ್ತಾ ಇದ್ದೀನಿ, ನಮಗೆ ಅದೃಷ್ಟನೇ ಬದಲಾಯಿತು ಅಂದ್ಕೊಳ್ಳಿ. ಹಣೆ ಬರಹ ಚೇಂಜ್ ಆಗಿ ಇವ್ರಿಗೆ ಮತ್ತೊಮ್ಮೆ ಅವಕಾಶ ಬಂದಿದೆ, ದೇವರೇ ಮತ್ತೊಮ್ಮೆ ಅವಕಾಶ ಕೊಟ್ಟಿದ್ದಾನೆ ಅಂತ ನಮ್ಮನ್ನು ಎಷ್ಟೋ ಸಾರಿ ಯಾವುದೋ ಕಷ್ಟಗಳ ಪರಿಸ್ಥಿತಿಯಲ್ಲಿ ಇನ್ನು ಯಾವುದೇ ಕಾರಣಕ್ಕೂ ಇವರು ಮತ್ತೆ ಚೆನ್ನಾಗಾಗ್ತಾರೆ, ಮತ್ತೆ ಆರೋಗ್ಯವಾಗಿರ್ತಾರೆ, ಮತ್ತೆ ಇವರು ಸ್ಥಿತಿವಂತರಾಗ್ತಾರೆ ಅಂತ ನಾವು ಅಂದ್ಕೊಂಡಿರ್ಲಿಲ್ಲಪ್ಪ ಅಂತ ಕೆಲವೊಬ್ಬರನ್ನ ನೋಡಿದಾಗ ಅನಿಸುತ್ತೆ ನೋಡಿ. ಅಂದರೆ ತುಂಬ ಡೌನ್ಫಾಲ್ ಆಗಿಬಿಟ್ಟಿರ್ತಾರೆ. ಅಂಥವರು ಮೊದಲು ಮಾಡಿಕೊಳ್ಳುವ ಪರಿಹಾರ ಇದು ಅಂತ ಹೇಳ್ಬಹುದು. ಅಷ್ಟು ಶಕ್ತಿದಾಯಕವಾಗಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಒಳ್ಳೆ ಸಂದರ್ಭದಲ್ಲಿ ಇದನ್ನು ತಿಳಿಸ್ಬೇಕು ಅಂತ ನಾನು ಕಾದುಕೊಂಡಿದ್ದೆ. ಇದು ನಮಗೆ ಒಳ್ಳೆಯ ಸಮಯ ಅಂತ ಹೇಳ್ತಾ ಇದ್ದೀನಿ. ಯಾರಿಗೆಲ್ಲ ಮನೆಯಲ್ಲಿ ತೀರದ ಸಮಸ್ಯೆಗಳು ಅನ್ನೋದು ಇರುತ್ತೆ ನೋಡಿ, ಜಾಸ್ತಿ ಜನ ತುಂಬ ಲಾಸ್ ಮಾಡ್ಕೊಂಡು ಬಿಟ್ಟಿರ್ತಾರೆ. ದುಡ್ಡಿನ ಕೊರತೆ ಅಂದರೆ ಅಷ್ಟಿಷ್ಟು ಇರೋದಿಲ್ಲ, ಲಕ್ಷಗಟ್ಟಲೆ ನಂಬಿ ಕೊಟ್ಬಿಟ್ಟಿದ್ದೀವಿ, ಈಗ ಅವರು ಕೊಡ್ತಾ ಇಲ್ಲ, ಅಥವಾ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ, ಇನ್ಯಾವುದೋ ಕಾರಣಗಳಿಂದ ನಮ್ಮ ದುಡ್ಡು ಲಾಸ್ ಆಗಿದೆ, ನಷ್ಟದಲ್ಲಿದ್ದೀವಿ, ನಮ್ಮನ್ನು ನೋಡಿ ಕಣ್ಣೀರಾಗ್ತಾ ಇದ್ದಾರೆ ಅಂದರೆ ಅವರು ನಮ್ಮ ಬಗ್ಗೆ ಅವ್ರಿಗೆ ಒಂದು ಹತಾಶೆ ಇದೆ, ನಾವು ಅವ್ರಿಗೇನು ಮಾಡಲಿಲ್ಲ, ಆದರೂ ನಮ್ಮ ಬಗ್ಗೆ ಅವ್ರಿಗೆ ತುಂಬ ಅಸಮಾಧಾನದಿಂದ ನಡ್ಕೊಳ್ತಾ ಇದ್ದಾರೆ ಅಂತಂದಾಗ ಅದು ನಮಗೆ ತಟ್ಟುತ್ತೆ ಸ್ನೇಹಿತರೆ, ಗೊತ್ತಾಗೋದಿಲ್ಲ. ಬೇರೊಬ್ಬರ ಕಣ್ಣೀರು ಅವ್ರು ಹಾಕ್ತಾ ಇದ್ದರೆ ನಮ್ಮ ಮೇಲೆ ಅದರ ಪ್ರಭಾವ ಅನ್ನೋದು ಬೀರುತ್ತೆ. ನಾವು ಏನು ಮಾಡಿಕೊಂಡ್ರೂ ಕೂಡ ಸಕ್ಸಸ್ ಆಗೋದಿಲ್ಲ ಲೈಫಲ್ಲಿ. ಅದಕ್ಕೋಸ್ಕರ ಮನೆಯಲ್ಲಿ ಎಲ್ಲರೂ ಕೂಡ ಏಳಿಗೆಯನ್ನು ಕಾಣಬೇಕು, ಆ ಮನೆ ಅಭಿವೃದ್ಧಿಯ ದಾರಿಯನ್ನು ಹಿಡಿಬೇಕು ಅಂದರೆ ಚೆನ್ನಾಗಿರುವಂಥ ನೀವು ಎರಡಾದರೂ ತಗೊಂಡು ಬನ್ನಿ. ಬೆಟ್ಟದ ನಲ್ಲಿಕಾಯಿ, ಆಮ್ಲ ಅಂತ ಹೇಳ್ತೀವಿ, ಅದನ್ನು ತಗೊಂಡು ಬಂದು ನೀವು ಸ್ವಲ್ಪನೇ ಕಟ್ ಮಾಡಿಬಿಟ್ಟಿದ್ದೆ ದೀಪ ಆರಾಮಾಗಿ ಹಚ್ಚಬಹುದು. ಅಂದರೆ ನಾವು ಮಣ್ಣಿನ ದೀಪದಲ್ಲಿ ಇದನ್ನು ಇಟ್ಟು ಕೂಡ ದೀಪ ಹಚ್ಚಬಹುದು. ಮರೆಯದೆ ನೀವು ಶುಕ್ರವಾರ ಕೂಡಿ ಬಂದಿರೋದ್ರಿಂದ ನೀವು ಮಾಡುವ ಸ್ನಾನ, ಪೂಜೆ ಹಾಗೂ ದೀಪ, ಸಾಂಬ್ರಾಣಿ ಇದು ಎಲ್ಲವೂ ಕೂಡ ಬಹಳ ಮುಖ್ಯವಾಗಿರುತ್ತೆ. ಮನೆಯಲ್ಲಿ ನೀವು ಸಾಂಬ್ರಾಣಿ ಹಾಕಬೇಕಾದ್ರೆ ಅದಕ್ಕೆ ಸ್ವಲ್ಪ ಬೇ ಲೀಫನ್ನು ಹಾಕಿ, ಅಂದರೆ ಪಲಾವ್ ಎಲೆ ಅಂತ ಹೇಳ್ತೀವಿ, ಅದನ್ನು ಕಾಳು ಮೆಣಸು ಹಾಕಿ, ಒಣ ಕೊಬ್ಬರಿಯನ್ನು ಹಾಕಿ, ತುಪ್ಪ ಸ್ವಲ್ಪ ಹಾಕಿ.
ಇದೆಲ್ಲವೂ ಹಾಕಬೇಕಾ ಅಂತ ಅನಿಸ್ಬಹುದು. ಇಲ್ಲ, ಇದೆಲ್ಲವೂ ಬೇಡ. ಇದರಲ್ಲಿ ಯಾವುದಾದ್ರೂ ಒಂದೋ ಎರಡಾದರೂ ಹಾಕಿ ನಿಮ್ಮ ಮನೆಯ ಮೂಲೆ ಮೂಲೆನೂ ನೋಡಿಸಿ. ಎಷ್ಟು ಒಳ್ಳೆಯ ದಿನ ನಮಗೆ ಬಂದಿದೆ ಅಂದರೆ ಅದನ್ನು ಮಿಸ್ ಮಾಡಿಕೊಂಡ್ರೆ ಈ ಥರ ಸಮಯ ಅನ್ನೋದು ಮತ್ತೆ ಮತ್ತೆ ನಮಗೆ ಸಿಗೋದಿಲ್ಲ. ಈ ದಿನಗಳಲ್ಲೇ ನಕಾರಾತ್ಮಕ ಶಕ್ತಿಗಳನ್ನು ಓಡಿಸೋದಕ್ಕೆ ವಾತಾವರಣ ಕೂಡ, ಪ್ರಕೃತಿ ಕೂಡ ಸಹಾಯ ಮಾಡುವಂಥದ್ದು. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸಾಂಬ್ರಾಣಿ ಕೂಡ ಹಾಕಿ ನಿಮ್ಮ ಸ್ನಾನದ ನೀರಿಗೆ ಸ್ವಲ್ಪ ನೀವು ಕರ್ಪೂರದ ಎಣ್ಣೆ ಹಾಕಿ ಸ್ನಾನ ಮಾಡಿ, ಇಲ್ವಾ ಸ್ವಲ್ಪ ಒಂದು ಚಿಟಿಕೆ ಅರಿಶಿಣ ಹಾಗೂ ತುಳಸಿ ದಳಗಳನ್ನು ಹಾಕಿ ಸ್ನಾನವನ್ನು ಮಾಡಬಹುದು. ಇಲ್ವಾ ಚಕ್ಕೆ ಪುಡಿಯನ್ನು ಅಥವಾ ಏಲಕ್ಕಿ ಪುಡಿಯನ್ನು ಸುಮಾರು ವಿಡಿಯೋಗಳಲ್ಲಿ ತಿಳಿಸಿದ್ದೆ. ಆ ದಿನ ಸ್ನಾನಕ್ಕೆ ಅಷ್ಟು ಪ್ರಾಮುಖ್ಯತೆ ಇರುತ್ತೆ, ಅದಕ್ಕೋಸ್ಕರ ಹಾಕ್ಕೊಂಡು ಸ್ನಾನ ಮಾಡಿ. ಮತ್ತು ಸಾಂಬ್ರಾಣಿಗೆ ಇದನ್ನೆಲ್ಲ ಹಾಕಿ ಲಕ್ಷ್ಮೀ ದೇವಿಗೆ ಬಂದು ಕೆಂಪು ಹೂಗಳಿಂದ ಅಲಂಕಾರ ಮಾಡಿ, ಶ್ರೀಚಕ್ರ ಇದ್ದರೆ ಅಭಿಷೇಕವನ್ನು ಮಾಡಿ. ನೀವು ಮನೆಯಲ್ಲಿ ಈ ರೀತಿಯ ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡಾಗ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಸಮೇತ ನಮ್ಮ ಮನೆಗೆ ಬರುವಂಥದ್ದು ಸ್ನೇಹಿತರೆ. ಈ ಬೆಟ್ಟದ ನಲ್ಲಿಕಾಯಿ ದೀಪಾರಾಧನೆ ಏನಾದರೂ ನೀವು ಮಾಡಿಬಿಟ್ರೆ ಮಾತ್ರ ನೀವು ಏನು ಕೋರಿಕೆ ಕೇಳ್ಕೊಂಡಿರ್ತೀರೋ ಆ ಕೋರಿಕೆ ತುಂಬ ಜೆನ್ಯೂನ್ ಆಗಿದೆ ಅಂದರೆ ದೇವರ ಆಶೀರ್ವಾದ ಅನ್ನೋದು ತಪ್ಪದೇ ನಿಮಗೆ ಸಿಗುತ್ತೆ. ಒಮ್ಮೆ ನೀವು ಇದನ್ನು ಪ್ರಯತ್ನಿಸಿ, ಅದರ ಫಲ ನೀವು ನೋಡಬಹುದು, ನಿಮಗೆ ಯಾವ ಥರ ಖುಷಿ ಕೊಡುತ್ತೆ ಅಂತ. ರಿಪೀಟ್ ಈ ದೀಪಾರಾಧನೆ ಮತ್ತೆ ನೀವು ಮಾಡ್ಕೊಳ್ತಾ ಇರ್ತೀರ, ಯಾಕಂದರೆ ಕಷ್ಟಗಳು ಬೇಗನೆ ನಿವಾರಣೆ ಆಗುತ್ತೆ, ದಾರಿ ಸಿಕ್ಕಿದೆ ನಮಗೆ ಅಂತಂದ್ಬಿಟ್ಟು ಇದನ್ನು ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.